ನೋಡಿ ಗಾಯ್ಸ್, ಇವತ್ತು ಹಬ್ಬದ ದಿನ, ಹಿಂದಿನ ದಿನಾನೂ ನಮ್ಮ ಭಾರತ್ ಕಡಿಮೆ ಆಗಿಲ್ಲ ಅಂತ ಹೇಳ್ತಾ ನೋಡಿ, ಫುಲ್ಲು ರಶ್ಶು ಬಾರಲ್ಲಿ ಇವತ್ತು. ಏನಕ್ಕಂತ ಗೊತ್ತಿಲ್ಲ, ಯಾವಾಗಲೂ ರಶ್ ಇರುತ್ತೆ, ಈ ಹಬ್ಬದ ದಿನಾನೂ ರಶ್ಶೇ. Guys, welcome to my new vlog. ಏಳು ಒಬ್ಳು ನೋಡಿ ಬಾರ್ಸಕ್ಕೆ ಸ್ಟಾರ್ಟ್ ಮಾಡೋದ್ಲಾಗಲೇ, ಇನ್ನೂ ಮುಖನೂ ತೊಳ್ದಿನ ನೋಡಿ, ನಾಚಿಕೆ ಆಗಲ್ವಾ ನಿನಗೆ? ಥೂ. ಇಲ್ಲಿ ನೋಡಿ ಗಾಯ್ಸ್, ಇವ್ರು ಇವಾಗ ಎದ್ದೊಳ್ತವ್ರೆ, ಏನು ಮಾಡ್ತೀರಾ? ಯಾಕೆ ಹಂಗ ಬಿಸಾಕೋದು?
ಮಮ್ಮಿ ಪಳೆಗೆ
ಎತ್ಕೊಳಕ ಎತ್ಕೊಂಡು ಏನಕ್ಕೆ ಹಂಗೆ ಮಾಡ್ತ, ಏನಕ್ಕೆ ಬಿಸಾಕ್ದೆ?
ಮಮ್ಮಿ
ಅಲ್ಲ, ಏನಕ್ಕೆ ಕಿರಿ ಕಿರಿ ಮಾಡ್ತಿದ್ಯಾ? ಏ ಬಿಸಾಕಿದ್ ನೀನು, ಕಿರ್ಚ್ಬೇಡ, ಇಲ್ಲಾಂದರೆ ಇನ್ನೊಂದು
ಮಮ್ಮಿ ಮಮ್ಮಿ ಪಳೆ ಮಮ್ಮ ಮಮ್ಮಿ ಪಳೆಗೆ.
ಹೊಡೆದಾಕ್ಬಿಡ್ತೀನಿ. ಕಿರ್ಚ್ಬೇಡ, ಹೊಡಿತೀನಿ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಬಾರ್ಸೋದು ಬಾರಿಸ್ತಿದ್ಯಾ ತಾನೆ, ತಿನ್ನು ಸುಮ್ಮನೆ ತೆಪ್ಪಿಗೆ. ಆಗಲೇ ನೋಡಿ, ಇನ್ನು ಎಷ್ಟೊಂದು ಟೈಮ್ ಐತೆ ಬಾರ್ಸೋಕ್ಕೆ. ಓದಲ್ಲ ಬೆಳಿಗ್ಗೆ ಎದ್ದು, ತಿನ್ನಕ್ಕೆ ಮಾತ್ರ ಬೇಕು. ಏನು ಮಾಡ್ತೀರಾ, ಇಂಥ ಹುಡುಗಿ ಇದ್ದರೆ ಅಷ್ಟೇ, ಇವಳು ಉದ್ಧಾರ ಆಗೋದು ಅಷ್ಟೇ ಕಷ್ಟನೇ. ನಾವು ನಮ್ಮ ಪಾಡಿಗಿರೋಣ, ಅವ್ರು ಹೆಂಗಾದ್ರೂ ಸಾಯ್ಲಿ.
A few moments later.
Guys ನೋಡಿ, ಟೆಸ್ಟಿಂಗ್ ಮಾಡ್ಬೇಕಂತ ಅದು ಟೆಸ್ಟ್ ಮಾಡಿ ಇದರಲ್ಲಿ ಡ್ರೈ ಜ್ಯೂಸ್. ಗೈಸ್, ನಾವು ಇದರಲ್ಲಿ ಇದು ಮಾಡೋದು ಬಿಟ್ಟು ಆಟ ಆಡ್ತಾ ಇದ್ದೀವಿ. ನಮ್ಮ ಮ್ಯಾಮ್ ಅಲ್ಲಿದೆ, ಇಲ್ಲಿ ನಾವು ಇಲ್ಲಿ ಆಟ ಆಡ್ತಾ ಇದ್ದೀವಿ ನೋಡಿ, ಟಿಕ್ ಟ್ಯಾಕ್ಟೋ. ಗೈಸ್ ನೋಡಿ, ಬ್ರೇಕ್ ಅಂತ ಇಷ್ಟು ಜನ ಬಂದಿದ್ದೀವಿ. ಅವನೊಬ್ಬ ವಾಶ್ರೂಮ್ ಹತ್ರ ಫ್ರೀ ಫೈರ್ ಆಡ್ಕೊಂಡೇ ಇದ್ದಾನೆ. ಇವ ನಮ್ಮ ಲಿಕ್ಕಿ ಅಂತ. ಬರೀ ವಾಶ್ರೂಮ್ ಹತ್ರ ಆಡ್ಕೊ ಆಡೋದು, ಫ್ರೀ ಫೈರ್ ಆಡೋದು ಅಷ್ಟೇ ಕೆಲಸ.
कौन है ये लोग? कहां से आते हैं ये?
ಅಲ್ಲೊಬ್ಬ ಸಿ ಆರ್ ಅವನೇ ಓಡಾಡ್ತವನೆ ವೇಸ್ಟ್ ಥರ. ಇಲ್ಲಿಂದ ಕ್ಯಾಂಪಸ್ ವ್ಯೂ ಅವತ್ತು ತೋರಿಸಿದ್ನಲ್ಲ ಓದ್ಲು, ಆದರೂ ಎರಡು ಮೂರು ವಾಗ್ಲಿಂದೆ ಆ ಕಡೆಯಿಂದ ಚೆನ್ನಾಗಿ ಕಾಣಿಸುತ್ತೆ ಗೈಸ್. ಇದು ನಾವು ಈ ಕಡೆ ನಾವು ಇನ್ನೂ ಆ ಫುಲ್ಲು ಲಾಸ್ಟ್ ಆ ಕಡೆ ಫುಲ್ಲು ಎಂಡಿಗೆ ಹೋದರೆ ಕಾಣಿಸುತ್ತೆ. ಗೈಸ್, ಬಿಲ್ಡಿಂಗ್ ಹೆಂಗೈತೆ ಅಂತ ಫುಲ್ಲು ಮಸ್ತು. ಈಗ ಇದು ನಾನು ನೋಡೋವಾಗ ಹೆಂಗಿತ್ತಂದರೆ ಫುಲ್ಲು ಸ್ಲಮ್ಮು, ಫುಲ್ಲು ಖಾಲಿ ಜಾಗ. ಇದನ್ನೆಲ್ಲ ಏನೋ ಒಂದು ಮಾಡಿ ಈ ಥರ ಹೈಟೆಕ್ಕಾಗಿ ಕಟ್ಸಿದ್ದಾರೆ. ಇಷ್ಟು ನೋಡಿ, ಫುಲ್ಲು ಸ್ಲಮ್ ಇತ್ತು ಗೈಸ್. ಏನು ಅಂತ ಕೇಳ್ತೀರಾ, ಇದನ್ನ ಇವಾಗ ಹೈಟೆಕ್ ಥರ ಮಾಡವ್ರೆ. ಯಾವುದೋ ಇವರು ಪ್ರೆಸ್ಟೀಜ್ ಗ್ರೂಪ್ ಅವ್ರು ಅನ್ಸುತ್ತೆ, ಮಸ್ತಾಗಿ ಮಾಡೋರು ನೋಡಿ ಫುಲ್ಲಾಗಿ ಸತ್ವಾದವರು. ಇದು ಮುಂದೆನೂ ಇರಲಿಲ್ಲ, ಇದು ಮುಂದೆನೂ ಕಟ್ಸವ್ರೆ ಗೈಸ್.
वाह, क्या सीन है।
ಗೈಸ್ ನೋಡಿ, ಮಾರ್ಕೆಟ್ ಬಂದಿದ್ದೀವಿ.
ಫುಲ್ಲು ಟ್ರಾಫಿಕೋ ಟ್ರಾಫಿಕ್ಕು ಇಲ್ಲಿ. ಏನು ಹೇಳ್ತೀರಾ? ಈ ಟೈಮಲ್ಲೂ ಸ್ವಲ್ಪ ಫ್ರೀ ಅಂತೂ ಇರೋ, ಫುಲ್ಲು ಹಬ್ಬದ ಸೆಲೆಬ್ರೇಷನು ಎಲ್ಲ ಇದು ಮಾಡ್ತವ್ರೆ ಗೈಸ್. ನಾವು ಈಗ ಸದ್ಯಕ್ಕೆ ಹೋಗೋಣ shopping ಮಾಡೋಕ್ಕೆ. ನಾನು ನಮ್ಮ ಅಣ್ಣ ಬಂದಿದ್ದೀವಿ. ಅಲ್ಲಿ ನಮ್ಮ ಅಣ್ಣ ಹೋಯ್ತವ್ರೆ, ಅಲ್ಲೆಲ್ಲ ಅದೇ ಕಬ್ಬುದೇ ಮಾಡ್ತವ್ರೆ. ಇವಾಗ ನಮ್ಮ ಅಣ್ಣ ಟೊಮೆಟೊ ತೊಗೊಬೇಕು, ಕಬ್ಬೆಲ್ಲ ತೊಗೊಂಡವ್ರಂತೆ. ಇವಾಗೆಲ್ಲ shopping ಆದ್ಮೇಲೆ ಸಿಗೋಣ. ನೋಡಿ, ಕಾಲು ಕೆ ಜಿ ಇಪ್ಪತ್ತಂತೆ ಗಾಯ್ಸ್ ಮೆಣಸಿನ್ಕಾಯಿ. ನೋಡಿ ಇಲ್ಲಿ ಟೊಮೆಟೊ ಎಲ್ಲ, ಮೆಣಸಿನ್ಕಾಯಿ ಒಂದು ಇಸ್ಕೊಂತಾರೆ ಅನ್ಸುತ್ತೆ ನಮ್ಮ ಅಣ್ಣ. ಫುಲ್ಲು ಕಬ್ಬೇ ಕಬ್ಬು ಗಾಯ್ಸ್ ಇಲ್ಲಿ. ಸಂಕ್ರಾಂತಿಗೆ ಏನಕ್ಕೆ ಕಬ್ಬು ಹಾಕ್ತಾರೆ, ಅದ್ರ ಬಿಹೈಂಡ್ ಸ್ಟೋರಿ ಯಾರಿಗಾರು ಗೊತ್ತಿದ್ರೆ ತಿಳಿಸಿ ಅಂತ ಹೇಳ್ತಾ. ನೋಡಿ ಗಾಯ್ಸ್, ಇವತ್ತು ಹಬ್ಬದ ದಿನ ಹಿಂದಿನ ದಿನಾನೂ ನಮ್ಮ ಭಾರತ್ ಕಡಿಮೆ ಆಗಿಲ್ಲ.
One hour later.
ಅಮ್ಮ ಮತ್ತು ತಂಗಿ ಊರಿಗೆ ಹೋಯ್ತವ್ರೆ, ನಾನು ಬಿಡೋಕೆ ಬಂದಿದ್ದೀನಿ. ಈಗ ಸದ್ಯಕ್ಕೆ ಓ ಇವ್ರು ಹೋಗಲ್ವಾ ಮೆಜೆಸ್ಟಿಕ್ಗೆ? ಇವರು ಮೆಜೆಸ್ಟಿಕ್ ಹೋಗಲ್ಲ ಅಂತವ್ರೆ ಗಾಯ್ಸ್. ಏನು ಎರಡು ಮೂರು ಬಸ್ ಹಂಗೆ ಆಯಿತು, ಈಗ ಇದು ಹೋಗ್ಬಿಡ್ತು. ಆದರೆ ಬೋರ್ಡಲ್ಲಿ ಹಂಗೆ ಹಾಕವ್ರೆ ಹೋಗುತ್ತೆ ಅಂತ, ಇದು ಹೋಗ್ತಾ ಇಲ್ವಲ್ಲ ಗಾಯ್ಸ್. ಏನು ಈ ಥರ ಆಗ್ಬಿಡುತ್ತೆ ಕತೆ. ಇನ್ನೊಂದು ಬರ್ತೈತೆ, ಇದು ಹೋದರೆ ಲಕ್ಕು, ಇಲ್ಲಾಂದರೆ ಅಷ್ಟಕ್ಕಷ್ಟೇ ಗಾಯ್ಸ್. ಫೈನಲಿ ಹತ್ತಿದ್ರು ಬಸ್ಸು ಸಿಕ್ತು ಮೆಜೆಸ್ಟಿಕ್ದು ಅಂತ ಹೇಳ್ತಾ ಮನೆಗೆ ಹೋಗಿ ಸಿಗ್ತೀನಿ ಗಾಯ್ಸ್. ಈಗ ಎಲ್ಲ ಊಟ ಎಲ್ಲ ಆಯಿತು. ಈಗ ಸ್ವಲ್ಪ ಹೊತ್ತು ಇದು ನೋಡಿ, ನಾಳೆ ಸಂಕ್ರಾಂತಿಗೆ ದೇವ್ರ ಪಾತ್ರೆ ಎಲ್ಲ ತೊಳ್ದು, ಇಲ್ಲಿರೋ ಪಾತ್ರೆ ಎಲ್ಲ ತೊಳ್ದು, ಯಾಕಂದರೆ ಅಮ್ಮ ಮತ್ತು ತಂಗಿ ನೋಡಿರ್ತೀರಲ್ಲ ವ್ಲಾಗಲ್ಲಿ, ಅಲ್ಲಿ ಹೋಗಿದ್ದಾರೆ. ಏನು ಮಾಡೋಕ್ಕಾಗಲ್ಲ, ಮಾಡಬೇಕು, ಹಬ್ಬ ಆಚರಿಸೋಣ ಅಂತ ಹೇಳ್ತಾ ನಿಮಗೂ Sankranti ಹಬ್ಬದ ಶುಭಾಶಯಗಳನ್ನು ಹೇಳ್ತಾ ನನ್ನ ಸಮಸ್ತ ಪ್ರೀತಿಯ ಕನ್ನಡಿಗರ ಕುಟುಂಬಕ್ಕೆ ಈ ಪುನೀತನಿಂದ ಶುಭರಾತ್ರಿ ಹಾಗೂ ಬಾಯ್.